Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಒಂದು ಥೋಡೆ ದಿವಸದ ಹಿಂದೆ ಸಕ್ರಿ ಫ್ಯಾಕ್ಟ್ರಿಗಳ ಬಗ್ಗೆ ಕೊಡಬೇಕಾದದ ಈ ಹಂಗಾಮಿನ ಕಬ್ಬು ನುರ್ಸಿದ ಬಾಕಿ ಕೊಡಬೇಕಾದಂಥ ಬಿಲ್ಗಳ ಬಗ್ಗೆ ಡಿಟೇಲ್ ಹೇಳಿದ್ದು ನಾವು. ಇನ್ನೂ ಯಾರು ಮಿಸ್ಕ್ಯಾಡವಾರ. ಅದಕ್ಕೆ ಒಂದು ನಾವು ವಿಚಾರ ಮಾಡತ್ತೇನೆ. ಈಗ ಹಂಗ ಅವ್ರ ಕೊಡುದಿಲ್ಲ, ಅವ್ರಿಗೆ ಮಾನ ಸನ್ಮಾನ ಸತ್ಕಾರ ಮಾಡ್ಬೇಕು. ಆಯಾ ಸಹಕಾರಿ ಫ್ಯಾಕ್ಟ್ರಿ ಆಗಲಿ ಅಥವಾ ಈ ಖಾಸಗಿ ಫ್ಯಾಕ್ಟ್ರಿ ಅವ್ರಿಗಾಗಲಿ. ಯಾಕಂದ್ರೆ ಅವರೆಲ್ಲ ದೊಡ್ಡ ಮಂದಿ. ಯಾಕಂದ್ರೆ ಅವ್ರಿಗೆ ನಮ್ಮಂಥವ್ರು ಭಾಳ ಮಂದಿ ನೋಡಿರ್ತಾರೆ ಅವ್ರು. ಯಾಕಂದ್ರೆ ಮೀಡಿಯಾದವ್ರಾಗಲಿ ಯಾರ ಆಗಲಿ ಏನು ಮಾಡೋರು ಅದಾರಂತಾರ ಅವ್ರು. ಈಗಾಗಲೇ ಮಾನ್ಯ ನನ್ನ ಎಲೆಕ್ಟ್ರಾನಿಕ್ ಮೀಡಿಯಾ ಸಹೋದ್ಯೋಗಿಗಳಿಗೂ ಹೇಳಿದೆನು, ಇನ್ನೂ ಹೇಳ್ತೇನೆ ಒಮ್ಮೆ ಅವ್ರಿಗೆ. ಈ ಏನು ಕೋಟಿ ಗಂಟ್ಲೆ ಬಾಕಿ ಇಟ್ಕೊಂಡಾರಲ್ಲ, 10 ಕೋಟಿ ಮ್ಯಾಗ ಬಾಕಿ ಇರುವಂಥ ಸಹಕಾರಿ ಫ್ಯಾಕ್ಟ್ರಿ ಆಗಲಿ, ಖಾಸಗಿ ಸಕ್ರಿ ಫ್ಯಾಕ್ಟ್ರಿ ಅವರಾಗಲಿ, ಈ 15ನೇ ತಾರೀಕು ಒಳಗೆ ನೀವು ರೈತರ ಖಾತೆಕ ಜಮಾ ಮಾಡಲಿಲ್ಲ ಅಂದ್ರೆ ಈ ರಣಾಲ್ಗಿ ಹಚ್ತಾರಲ್ಲ, ಈ ತಮಟಿ ಹಚ್ಚಿ ರಣಾಲ್ಗಿ ಬಾರಿಸ್ತಾರಲ್ಲ, ಅವ್ರನ್ನ ಕರ್ಕೊಂಡು ಬಂದ ಪ್ರಾಯೋಗಿಕವಾಗಿ ನಾವು ಅಲ್ಲಿ ರೈತರನ್ನ ತಗೊಂಡ ಆ ಸಂಬಂಧಪಟ್ಟಂತ ಸಕ್ರಿ ಫ್ಯಾಕ್ಟ್ರಿ ಗೇಟ್ಗೆ ಅವತ್ತು ನಾವು ಇರ್ತೇವೆ. ಯಾಕಂದ್ರೆ ಭಾಳ ಸೀರಿಯಸ್ ತಗೋರಿ. ಯಾಕಂದ್ರೆ ರೈತರ ಭಾಳ ನಿಮ್ಗೆ ವಿನಂತಿ ಮಾಡಿಕೊಳ್ಳತ್ತಾರು, ಮನೆಗಳಿಗೆ ಹೋಗತ್ತಾರು, ಫೋನ್ ಸದಕ್ಕೆ ಎತ್ತುವಾರ ಕೆಲವೊಂದು MDಗಳಾತು, ಸಕ್ರಿ ಫ್ಯಾಕ್ಟ್ರಿ ಅಧ್ಯಕ್ಷಗಳಾತು. ರೈತರ ಶಾಪ ಭಾಳ ಕೆಟ್ಟ. ಇವೇನದಾವಲ್ಲ 10 ಕೋಟಿ, 15 ಕೋಟಿ, 20 ಕೋಟಿ, ದೊಡ್ಡ ದೊಡ್ಡ ರಾಜಕಾರಣಿಗಳು ಅದಾರಿ ನೀವು. ಆದ್ರೆ ಪ್ರಾಯೋಗಿಕವಾಗಿ ನಾವು 15ನೇ ತಾರೀಕ belagavi ಜಿಲ್ಲೆ ಹಿರಣ್ಯಕೇಶಿ ಸಹಕಾರಿ ಸಕ್ರಿ ಕಾರ್ಖಾನೆಕನ ಆ ಬಿಲ್ ಕೊಡ್ಲಿಲ್ಲ ಅಂದ್ರೆ ಅಲ್ಲಿಂದನ ಶುರು ಮಾಡ್ತೇವೆ. ಯಾಕಂದ್ರೆ ಅವ್ರದ್ದು 89 ಕೋಟಿ ಮ್ಯಾಗ ಐತಿ. ಯಾಕಂದ್ರೆ ಆ ಭಾಗದ ರೈತರ ಧೈರ್ಯ ನೋಡ್ಬೇಕಾಗಿತ್ತು ನಾವು. ಯಾಕಂದ್ರೆ ಸುಮ್ಮನೆ ಇಷ್ಟು ದಿವಸ ಆದ್ರೂ ಅವ್ರ ಇಂದು ಕೊಡ್ತೇವೆ ನಾಳೆ ಕೊಡ್ತೇವೆ ಅಂದ ಕೂಡಲೇ ಸುಮ್ಕ ಆಗತ್ತಾರೆ. 15ನೇ ತಾರೀಕದೊಳಗೆ ಅವ್ರು ಬಿಲ್ ಕೊಡ್ಲಿಲ್ಲ ಅಂದ್ರೆ ಆ ಒಂದು ತಮಟಿ ಬಾರ್ಸವ್ರ ರಣಾಲ್ಗಿ ತಗೊಂಡ ಅವ ಒಂದು ಮೇಳ ಮಾಡಿದೆವು. ಮತ್ತು ನನ್ನ ಎಲ್ಲ ಈ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರು ಅವತ್ತು ಬರ್ಬೇಕಂತ ನಿಮಗೂ ಆಮಂತ್ರಣ ಕೊಡ್ತೇನೆ. ಮತ್ತು ನಿಮ್ಗೆ ಬೆಳಗಾವಿಯಿಂದ ಒಂದು ಗಾಡಿ ವ್ಯವಸ್ಥೆನೂ ನಾನು ಮಾಡ್ತೇನೆ. ಎಲ್ಲ ನನ್ನ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರಿಗೆ ಮತ್ತು ಪ್ರಿಂಟ್ ಮೀಡಿಯಾ ಮಿತ್ರರಿಗೆ ಒಂದು ದೊಡ್ಡ ಸುದ್ದಿ ಆಗ್ತೈತೆ. ಅದಕ್ಕೆ ಹಿರಣ್ಯಕೇಶಿದನ ಭಾಳ ದೊಡ್ಡ ಅಮೌಂಟ್ ಐತೆ ನಮ್ಮ ಜಿಲ್ಲಾದಾಗ. ಯಾಕಂದ್ರೆ ರೈತರನ್ನ ಉಳಿಸ್ಬೇಕಾಗೈತೆ. ಅದಕ್ಕೆ ಅವತ್ತ 15ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ ಎಲ್ಲರೂ ಹಿರಣ್ಯಕೇಶಿ ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಗೇಟ್ ಮುಂದೆ ಬರ್ಬೇಕಂತ ರೈತರಿಗೂ ಆಮಂತ್ರಣ ಮಾಡ್ತೇನು, ಪತ್ರಿಕಾ ಮಿತ್ರರಿಗೆ ಆಮಂತ್ರಣ ಮಾಡ್ತೇನು, ಮತ್ತು ರೈತ ಹೋರಾಟಗಾರರಿಗೂ ನಾವೊಂದು ಆಮಂತ್ರಣ ಮಾಡ್ತೇನು. ದಯಮಾಡಿ ತಪ್ಪಿಸ್ದ ಬರ್ರಿ. ಅಲ್ಲಿಂದ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿಗೆ ಆ ಒಂದು ಕಾರ್ಯಕ್ರಮ ಹಾಕೊಳ್ಳೋನು, ಇಲ್ಲಿಂದನೇ ಚಾಲೂ ಮಾಡೋನು. ಯಾಕಂದ್ರ ಆ ಒಂದು ಹೋರಾಟ ಚಾಲೂ ಆತಂದ್ರ ಅದಕ್ಕರೆ ನಾಸ್ತಾರೇನ ನೋಡೋನು. ದಯಮಾಡಿ ಇದೊಂದು ಕಡಿ ಎಚ್ಚರಿಕೆ ನಮ್ದ. 15ನೇ ತಾರೀಕು ಮಟ್ಟ ಕಾಸಾಕ್ ಹೋಗ್ಬೇಡ್ರಿ, ಲಗುಟ್ ರೊಕ್ಕ ಕೊಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ಒಂದೇಳೆ ತಪ್ಪಿರ 15ನೇ ತಾರೀಕಿಗೆ ರಣಾಲ್ಗೆ ಅವರ ಪೇಪರ್, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆದಿಂದ ಚಾಲೂ ಮಾಡಿ ಮತ್ತೊಂದು ಎಟ್ಟು ಫ್ಯಾಕ್ಟ್ರಿಗಳು ಅದಾವಲ್ಲ, ಒಂದೊಂದು ತಾರೀಕು ಕೊಟ್ಕೋತ ಹೋಗ್ತೇವೆ, ಶುರು ಮಾಡ್ತೇವೆ. ನಿಮ್ಮ ಸಹಕಾರ ಇರಲಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅದ ಬೆವರು ಸುರ್ಸಿದ ದುಡ್ಡು, ಹರಾಮ್ ದುಡ್ಡಲ್ಲ. ಮತ್ತು ಕೊಡಬೇಕಾದದ್ದು ರೈತಗೆ, ಅವ್ರ ಚೀಟಿ ಬರೆದು ಕೊಟ್ಟಿದ್ರ ಪ್ರಕಾರನೇ ಲೆಕ್ಕ ತಗೊಳತ್ತೇವೆ. ಅದಕ್ಕೆ ಎಲ್ಲ ರೈತರು ಬರ್ಬೇಕಂತ ವಿನಂತಿ ಮಾಡ್ಕೋತೇನು, ಆ ಆಡಳಿತ ಮಂಡಳಿಗೆ ಆಗ್ರಹ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.